ಯರಗಟ್ಟಿ ತಾಲೂಕು ಕಡವಿ ದೇವಸ್ಥಾನದ ಶ್ರೀ ಮಡಿವಾಳೇಶ್ವರ ದೇವಸ್ಥಾನದ ಆವರಣದಲ್ಲಿ ಒಂಬತ್ತನೇ ವರ್ಷದ ಸಾರ್ವಜನಿಕ ಶ್ರೀ ಪಾಂಡುರಂಗನ ಸಪ್ತಾಹ ಕಾರ್ಯಕ್ರಮ ಸತತ ಮೂರು ದಿನ ಪಾಂಡುರಂಗನ ಕೀರ್ತನೆ ಭಜನೆಯೊಂದಿಗೆ ನೆರವೇರಿತು. ಮೂರನೇ ದಿವಸ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವೀಣೆ ಭಜನೆಗಳೊಂದಿಗೆ ಪಲ್ಲಕ್ಕಿ ಉತ್ಸವ ಜರುಗಿತು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮಗಳಿಂದ ಬಂದ ಸಂತ ಮಹಾರಾಜರು, ಮಹಿಳಾ ಸಂತರು, ಗ್ರಾಮದ ಗುರು ಹಿರಿಯರು, ಹಲವಾರು ಭಕ್ತ ಸಮೂಹ ಉಪಸ್ಥಿತರಿದ್ದರು.
ಬಾಳ ದಿವಸಕ್ಕ ಬಂದ ತಳಗ ಮಾಡಿಸ್ಬೇಕೇನ್ರಿ ಅಣ್ಣ? ಬಾಳ ದಿವಸಕ್ಕ ಬಂದ ತಳಗ ಮಾಡಿಸ್ಬೇಕೇನ್ರಿ ಅಣ್ಣ? ಆದ್ರೆ ಅಕ್ಕೆದವ್ರಿ ಬತ್ತದಾಗ ಬಾಳ ದಿವಸಕ್ಕ ಬಂದಾನಯ್ಯ, ಬಾಳ ದಿನಕ್ಕ ಬಂದಾನಯ್ಯ, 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 ಬಾಳ ದಿವಸಕ್ಕ ಬಂದ.